Hi, good morning, ನಮಸ್ತೆ ಎಲ್ರಿಗೂ. Welcome back one more vlog. ನೀವೆಲ್ಲರೂ ಕಾಯ್ತಾ ಇರೋಂಥ ಬರ್ತಡೇ ವ್ಲಾಗ್ ಬಂದಾಯಿತು. ಆ್ಯಂಡ್ ಇವತ್ತು ಜನವರಿ ನೈನ್ತ್ ನನ್ನ ಮಗಳ birthday, first year. So last year ಇದೇ ಟೈಮಿಂಗ್ಸಲ್ಲಿ ನಾವು ಹಾಸ್ಪಿಟ್ಲಲ್ಲಿದ್ವಿ, ಅದನ್ನೆಲ್ಲ ಮಾತಾಡ್ಕೊಂತ ಕೂತ್ಕೊಂಡಿದ್ವಿ. ಆ, ಹಾಗೆ ನಿಮ್ಮ ಜೊತೆ ವ್ಲಾಗ್ ಕೂಡ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಆ್ಯಂಡ್ ಇವತ್ತೇನಂತಂದರೆ ಬೆಳಗ್ಗೆ ಐದು ಗಂಟೆಗೆ ಎದ್ದು ನಂದು ಯೋಗ ಕಂಪ್ಲೀಟ್ ಒನ್ ಅವರ್ ಮುಗಿಸ್ಕೊಂಡು ಇವಾಗ ಎದ್ದು ಒಂದ್ಸರಿ ಬಿಸಿನೀರು ಕುಡಿತಾ ಕೂತ್ಕೊಂಡಿದ್ದೀನಿ. ಅಷ್ಟರೊಳಗಡೆ ಮಿಂಚು ಎದ್ಬಿಟ್ಲು. ಮಿಂಚುನ ಅವರಪ್ಪ ಕೂತ್ಕೊಂಡು ಆ, ಏನೋ ಒಂದು ಸ್ವಲ್ಪ ಏನೋ ಕೈಂಡ್ನೆಸ್ ಹಾಗೆ, ಅಂದರೆ ಅವಳ ಮಗಳನ್ನ ಮುದ್ದಾಡ್ತಿದ್ದಾರೆ, ಅದನ್ನ ನಾನು ಸವಿತಾ ಕೂತ್ಕೊಂಡಿದ್ದೆ. ಮಕ್ಕಳನ್ನ ಒಳಗಡೆ ಹಾಕಿ ಆಲ್ರೆಡಿ ಹೊರಗಡೆದೆಲ್ಲ ಕೆಲಸ ಮುಗಿಸ್ಕೊಂಡಿದೀವಿ. ಇವತ್ತು ಪಟ ಪಟ ಕೆಲಸ ಆಗಲೇಬೇಕು ಅಂತ ಅನ್ಕೊಂಡಿದ್ನಲ್ಲ, ಯೋಗ ಮುಗಿಸಿದ್ದೆ ತಡ, ಮನೆಯೆಲ್ಲ ಕಸ ಹೊಡ್ಕೊಂಡೆ. ಅಷ್ಟರೊಳಗಡೆ ಜಯಂತ್ ಮಿಂಚುನ ಇಟ್ಕೊಂಡು ಆಟ ಆಡ್ಸ್ತಿದ್ದಾರೆ. ಒಂದ್ ಕಡೆ ಸಾಂಗ್ ಸ್ಟಾರ್ಟ್ ಮಾಡಿ ಇನ್ನು ಉಳ್ಕಿರೋ ಕೆಲಸ ಎಲ್ಲ ಸ್ಟಾರ್ಟ್ ಮಾಡ್ಕೊತಾ ಇದ್ದೀನಿ. ಮಕ್ಕಳು ನೋಡಿ ಇನ್ನು ಮಲ್ಕೊಂಡಿದ್ದಾರೆ ಇಬ್ರು. ಬಟ್ಟೆ ಅಂತೂ ಫುಲ್ ಹಾಗೆ ಇದೆ. ನಮ್ಮ ಮನೇಲಿ ಒಂಥರ ಬಟ್ಟೆ ಹಬ್ಬ, ಕ್ಲಿಯರ್ ಆಗದಿರೋವಂಥದ್ದು ಅಂದ್ರೆ ಅದೊಂದೇ. ಆ್ಯಂಡ್ ಇದ್ಯಾರು ಅಂತ ಯೋಚನೆ ಮಾಡ್ತಿದ್ದೀರಾ? ಚಿಟ್ಟಿ. ಆ್ಯಕ್ಚುಲಿ ಈ ಬರ್ತ್ಡೇ ಪ್ರಿಪ್ರೇಷನ್ಸ್, ಕೆಲಸ, ಚಿಟ್ಟಿಗೆ ಎಕ್ಸಾಮ್ ಇದೆಲ್ಲದೂ ಕೂಡ ಮ್ಯಾನೇಜ್ ಮಾಡ್ತಾ ಇರೋದಕ್ಕೆ ಒಂಥರ ಏನೋ ಒಂಥರ ಕ್ಲಮ್ಸಿ ಅಂತ ಅನ್ನಿಸ್ತಿದೆ. ಸೊ ಅವನು ಕೂಡ ಸ್ವಲ್ಪ ಬೇಗ ಎಬ್ಸಿದೀವಿ. ಇವಾಗ ಏಳು ಗಂಟೆ ಆಗಿದೆ. ಎದ್ದು ಸ್ವಲ್ಪ ಓ- ಓದ್ಕೊಳಪ್ಪ, ರಿಹರ್ಸಲ್ ಮಾಡ್ಕೊ ಅಂತ ಹೇಳಿ ಎಬ್ಬಿಸ್ತಾ ಇದ್ರೆ ಪಾಪ ಬೆಡ್ಶೀಟ್ ಮುಚ್ಕೊಂಡು ಕೂತ್ಕೊಂಡಿದ್ದಾನೆ. ಅಷ್ಟು ಚಳಿ ಇದೆ ಅಲ್ವಾ. ಆ್ಯಂಡ್ ಇನ್ನು ಇವತ್ತು ಮನೆಗೆ ಜನ ಎಲ್ಲ ಬರ್ತಾರೆ ಅಂದಿದ್ದಕ್ಕೆ ಕೆಲವೊಂದು ಪ್ರೀ ಪ್ರಿಪ್ರೇಷನ್ ಇರುತ್ತಲ್ವಾ, ಸೊ ಇದನ್ನೆಲ್ಲ ನೀಟಾಗಿ ತೆಗೆದಿಕ್ತಾ ಇದ್ದೆ. ಆಮೇಲೆ ಒಂದು ಮಿಸ್ ಆಯಿತು ಅಂತಂದಾಗ ಸುಮ್ಮನೆ ಬಂದಿರೋರ್ ಮೇಲೆ ಹಾಕೋವಂಥದ್ದು ಅದೆಲ್ಲ ಆಗಬಾರ್ದು ಅಂತೇಳಿ ಸ್ವಲ್ಪ ನಮ್ಮ ಜಯಂತ್ ಇದ್ರ ಬಗ್ಗೆ ಎಲ್ಲ ಕಾಳಜಿ ಜಾಸ್ತಿ ವಹಿಸ್ತಾರೆ ನನಗಿಂತ. ನೀನು ಆಮೇಲೆ ಕೈ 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 ಅನ್ಬೇಡ, ನಿಂದೇನಿದೆ ಅದನ್ನು ನೀಟಾಗಿ ಇಟ್ಕೊಂಡ್ಬಿಡು ಅಂತೇಳಿ. ಆಮೇಲೆ ಇದು ಕೂಡ ಇವತ್ತು ರೆಡಿ ಆಗಬೇಕು ಅಂತ ಅನ್ಕೊಂಡಿದ್ದೀನಿ. ಏನು ಮಾಡ್ತೀನಿ ಅಂದರೆ ಫುಲ್ಲು ನೀಟಾಗಿ ಆರ್ಗನೈಸ್ ಮಾಡಿ ಇಕ್ತೀನಿ, ಯೂಸ್ ಮಾಡೋವಾಗ ತೆಗೆದು ಎಲ್ಲಿರುತ್ತೋ ಅಲ್ಲೇ ಇಟ್ಬಿಟ್ಟಿರ್ತೀನಿ. ಸೊ ಹಿಂಗೆ ಆಗ್ತಿರುತ್ತೆ ಸಮ್ಟೈಮ್ಸ್. ಅದಕ್ಕೆ ಅದನ್ನು ಕೂಡ ನೀಟಾಗಿ ಆರ್ಗನೈಸ್ ಮಾಡಿ ಈ ಬಾಕ್ಸಲ್ಲಿ ಹಾಕಿ ಕ್ಲೋಸ್ ಮಾಡೋಣ ಅಂದ್ಕೊಂಡು ಕ್ಲೋಸ್ ಮಾಡಿ ಇಟ್ಟು, ಆ, ಮತ್ತೆ ಇವಾಗ ಹೊರಗಡೆ ಬಂದು ಇನ್ನು ಕಸ ಹೊಡಿತಾ ಇದ್ದೀನಿ. ಹಾಳ್ಗಸ ಬೇಗ ಹೊಡೆದ್ಬಿಟ್ರೆ ನೆಕ್ಸ್ಟು ಮತ್ತೆ ಮೇಡ್ ಬಂದು ಮಾಡೋತ್ಲಿಗೆ ತುಂಬ ಲೇಟ್ ಆಗಿರುತ್ತೆ. ಸೊ ಅವಾಗಿಂದ ಅವ್ರು ಹೊಡ್ಕೊತಾರೆ ಕ್ಲೀನ್ ಮಾಡಿಕೊಂಡು. ಇವಾಗ ನಾನು ಸದ್ಯಕ್ಕೆ ಹಾಳ್ಗಸ ಹೊಡಿತಾ ಇದ್ದೀನಿ. ಸೊ ಈ ಥರ. ಆ್ಯಂಡ್ ಆಗಲೇ ಹೊರಗಡೆ ಎದ್ದೋಗಿ ಕಸ ಹೊಡೆದು ಬಂದಿದ್ದು. ಸೊ ಎದ್ದ ತಕ್ಷಣ ಫಸ್ಟು ನಾನು ಬಿಸಿನೀರು ಗಿಸ್ನೀರೆಲ್ಲ ಕುಡಿದು ಹೊರಗಡೆದೆಲ್ಲ ಮುಗಿಸ್ಕೊತೀನಿ, then ಒಳಗಡೆ ಕೆಲಸ. ರಾತ್ರಿನೇ ನಮಗೆ ಈ ಇವತ್ತಿನ ದಿನಕ್ಕೆ ಏನೇನೆಲ್ಲ ರೇಷನ್ ಬೇಕು ಮತ್ತು ತರಕಾರಿ ಪ್ರತಿಯೊಂದನ್ನು ಕೂಡ ನೋಟ್ ಮಾಡಿ ಇಟ್ಕೊಂಡೇ ಮಲ್ಕೊಂಡಿದ್ವಿ. ಸೊ ಹಂಗಾಗಿನೇ ಬೆಳಗ್ಗೆ ಹೋಗಿ ಜಯಂತ್ ಇವಾಗ ರೇಷನ್ ತಂದಿಟ್ಟಿದ್ದಾರೆ. ರೇಷನ್ ತಂದು ಟೀ ಪುಡಿನ ಫಿಲ್ ಮಾಡ್ತಾ ಇದ್ದಾರೆ. ಟೀ ಪುಡಿ ಇದ್ರೂ ಕೂಡ ಟೀ ಪುಡಿನ ಮರೆತು ತಗೊಂಬಂದು ಫಿಲ್ ಮಾಡಿ ಒಂಥರ ಫನ್ ಮೂಮೆಂಟ್. ಆಮೇಲೆ ಅರ್ಜೆಂಟ್ಗೆ ಅಂತ ಹೇಳಿ ಇವತ್ತು ಪುಳಿಯೋಗರೆ ಮಾಡ್ಕೊಂಡ್ವಿ. ಇವತ್ತು ಏನೋ ಗೊತ್ತಿಲ್ಲ ಫ್ರೆಂಡ್ಸ್, ತುಂಬಾ ಟೇಸ್ಟಿಯಾಗಿತ್ತು. ಚಿಟ್ಟಿಗೋಸ್ಕರ ಕಂಪಲ್ಸರಿ ಬೆಳಗ್ಗೆ ಎದ್ದಾಗ ತಿಂಡಿ ಮಾಡಲೇಬೇಕು ಬಿಸಿ ಬಿಸಿಯಾಗಿ ಅವನಿಗೆ ಲಂಚ್ ಬಾಕ್ಸ್ಗೂ ಕೂಡ. ಆ್ಯಂಡ್ ಮಿಂಚು ಮೇಡಮ್ ಅವ್ರು ಎದ್ದಾಯಿತು.
ಸೊ ಮಲ್ಕೊಂಡಿದ್ಲಲ್ಲ ಅವ್ರ ಅಪ್ಪನ ಹತ್ರ ಮಲ್ಕೊಂತ ಮಲ್ಕೊಂತ ಹಾಗೆ ಮಲ್ಕೊಂಡ್ಲು. ಒಂದು ಒಂದು ನಿದ್ದೆ ಆಯ್ತು ಆಲ್ರೆಡಿ ಅವಳದು. ಸೊ ಎದ್ದು ಇವಾಗ ಆಟ ಆಡೋಕೆ ಸ್ಟಾರ್ಟ್ ಮಾಡಿದ್ದಾಳೆ. ಮನೇಲಿ ಯಾರು ಏನು ಇಟ್ಕೊಂಡಿರ್ತಾರೆ ಅದು ಅವಳಿಗೆ ಬೇಕು. ಸೊ ಇವಾಗ ಲಂಚ್ ಬಾಕ್ಸ್ ತೊಳೆದು ಒರೆಸ್ತಾ ಇದ್ದಾರೆ ಜಯಂತು. ಆ ಲಂಚ್ ಬಾಕ್ಸ್ ನೋಡಿ ಅವಳಿಗೆ ಫುಲ್ ಅಂದರೆ ಬೇಕು ನನಗೆ ಅದು, ಬೇಕು ನನಗೆ ಅದು ಅನ್ನೋ ಥರ ಫುಲ್ ಜಗಳ ಮಾಡ್ತಾಳೆ ಅವರು. ಅವಳಿಗೆ ಏನು ಬೇಕು ಅದು ಬೇಕೇ ಬೇಕು ಅನ್ನೋ ಥರ. ಸೊ ನಾವೇನು ಮಾಡ್ತೀವಿ ಅಂದರೆ ಕೈಲಿ ಯಾವುದಾದ್ರು ಬಾಕ್ಸ್ಗಳೆಲ್ಲ ಇರುತ್ತಲ್ಲ ಅದನ್ನು ತೆಗೆದು ತೆಗೆದು ಬಿಸಾಕ್ತಿರ್ತೀವಿ, ಆಟಾಡು ತಗೋ ಅಂತ ಹೇಳಿ. ಚಿಟ್ಟಿಗೆ ತಿಂಡಿ ಗಿಂಡಿ ಎಲ್ಲ ತಿನ್ನಿಸಿ ಅವನ್ನ ಸ್ಕೂಲಿಗೆ ಕಳಿಸಿ, ಹಾಗೆ ಅವನ್ನ ಬಿಟ್ಟು ಜಯಂತ್ ಬರೋವಾಗ ಏನು ರೇಷನ್ ಎಲ್ಲ ತಂದಿದ್ದಾರೆ. ಇನ್ನು ನಮ್ಮ ಮಿಂಚಕ್ಕಂಗೆ ಖಾರ ಕೊಟ್ಟಿದ್ರೆ ಪೂರ್ತಿ ಚೆಲ್ಲಿದಾಳೆ. ಅವಳನ್ನ ಒಂದು ಸ್ವಲ್ಪ ಹೊತ್ತು ತುಂಬ ಹೊತ್ತು ಬಿಟ್ಟು ತಿಂಡಿ ಎಲ್ಲ ತಿನ್ನಿಸಿ ಆಟಾಡಿಸಿ ಆಟಾಡಿಸಿ ಮಲಗಿಸ್ಬಿಟ್ಟಿದ್ದೀನಿ. ಸೊ ಸ್ವಲ್ಪ ಹೊತ್ತು ಟೈಮ್ ಅಂತೂ ಸ್ಪೆಂಡ್ ಆಯಿತು. ಅದರ ನಡುವೆ ಸ್ವಲ್ಪ ಬಟ್ಟೆ ಕೂಡ ಮಡ್ಚ್ಕೊಂಡಿದ್ದೀನಿ, ಇನ್ನೂ ಪೂರ್ತಿ ಆಗಿಲ್ಲ. ಇನ್ನು ಬಟ್ಟೆ ಮಡ್ಚೋ ಗ್ಯಾಪಲ್ಲಿ ಫೇಸ್ಗೆ ಪ್ಯಾಕ್ ಹಾಕೊಂಡ್ಬಿಟ್ರೆ ಆ ಟೈಮ್ ಅಲ್ಲೇ ಆಗುತ್ತೆ ಅಂತ ಹೇಳಿ ಇವತ್ತು ಪೀಲ್ ಆಫ್ ಮಾಸ್ಕ್ ಹಾಕೊಂಡಿದ್ದೀನಿ, ಗೋಲ್ಡನ್ ಪೀಲ್ ಆಫ್ ಮಾಸ್ಕ್, ಸ್ವಲ್ಪ ಗ್ಲೋ ಬರಲಿ ಅನ್ನೋ ಕಾರಣಕ್ಕೆ. ಆ್ಯಂಡ್ ಇದಾಗಿದ ತಕ್ಷಣ ಮತ್ತೆ ಇನ್ನು ನಮ್ಮಮ್ಮ ಮತ್ತೆ ಅಕ್ಕ ಎಲ್ಲ ಬಂದ ತಕ್ಷಣ ಅಡುಗೆಗೆ ಕೆಲಸಗಳು ರೆಡಿ ಮಾಡ್ಕೋಬೇಕು. ತರಕಾರಿ ಎಲ್ಲ ಹೆಚ್ಚೋದಕ್ಕೆ ರೆಡಿ ಮಾಡಿಟ್ಟಿದ್ದೀವಿ. ಹಾಗೆ ಇನ್ನೊಂದು ಕಡೆ ದಿವ್ಯಾ ಅವ್ರು ಬಂದು ಆಲ್ರೆಡಿ ಕೆಲಸ ಮಾಡ್ಕೊಡ್ತಾ ಇದ್ದಾರೆ. ಆ್ಯಂಡ್ ದಿವ್ಯಾ ಅವರು ಅಂದರೆ ನಮ್ಮ ಮನೆಗೆ ಬರ್ತಾರಂತ ಮೇಡಿ ಏನು ಮಾಡೋದು, ಇಬ್ರಿಗೂ ಒಂದೇ ಹೆಸರು. ಸೊ ನಾನಿನ್ನು ಮೇಲ್ಗಡೆ ಹೋಗಿ ಎಲ್ಲ ರೆಡಿ ಆಗ್ತಾ ಇದ್ದಾನ ಅಂತ ನೋಡೋದಕ್ಕೆ ಹೋಗಿದ್ದೀನಿ. ಪಾಪ ಜಯಂತ್ ಒಬ್ಬರೇ ಪ್ರತಿಯೊಂದನ್ನು ಕಸ ಎಲ್ಲ ಹೊಡೆದು ಕಸ ಎಲ್ಲ ತುಂಬ ಹಾಕಿ ನೀಟ್ ಮಾಡ್ತಾ ಇದ್ದಾರೆ. ಸೊ ನಮಗೆ ಪ್ರೆಸೆಂಟ್ ಮೂಮೆಂಟಲ್ಲಿ ನಮ್ಮ ತಮ್ಮಂದ್ರೆಲ್ಲ ಬ್ಯುಸಿ ಆಗಿದ್ರು, ಹಾಗಾಗಿ ಯಾರೂ ಸಿಗ್ತಿರ್ಲಿಲ್ಲ. ಇನ್ನು ಅಡುಗೆ ಮನೆ ಎಲ್ಲ ಕ ನೀಟ್ ಮಾಡಿಟ್ಟು ಅವ್ರು ಕಸ ಹೊಡೆದು ನೆಲ ಒರೆಸ್ತಾ ಇದ್ದಾರೆ. ನಮ್ಮಮ್ಮ ನೋಡಿ ಇಲ್ಲಿ ಗೋಡೆ ಎಲ್ಲ ತಿಕ್ಕೊಂತ ನಿಂತ್ಕೊಂಡಿದ್ದಾರೆ. ನಮ್ಮಮ್ಮಂಗೆ ಆ್ಯಕ್ಚುಲಿ ಯಾರು ಕೆಲಸ ಮಾಡಿದ್ರು ಕೂಡ ಸೆಟ್ ಆಗಲ್ಲ. ಸೊ ನಮ್ಮಮ್ಮನ ಚೇಂಜ್ ಮಾಡೋಕ್ಕಂದ್ರೂ ಆಗಲ್ಲ. ನಮ್ಮಮ್ಮ ಹಂಗೆ ತಿಕ್ಕಿ ತೊಳೆಯೋ ಮಾಡ್ತಾನೆ ಇರ್ತಾರೆ. ಹೋಗಮ್ಮ ಕುತ್ಕೊಂಡು ಏನಾದ್ರು ಮಾಡಂದ್ರೂ ಅದನ್ನಿಷ್ಟನ್ನು ಸಿಂಕ್ ಹತ್ರ ಇರುವಂಥದ್ದು ಅಡುಗೆ ಮನೆ ಪೂರ್ತಿ ಗೋಡೆ ಎಲ್ಲ ಒರೆಸಿ ಇವಾಗ ಕೊತ್ತಂಬರಿ ಪುದೀನ ಅಂತ ಹೇಳಿ ಸೋಸ್ಕೊಂಡು ನಿಂತಿದ್ದಾರೆ. ಇನ್ನು ಒಂದೊಂದಾಗಿ ಒಂದೊಂದಾಗಿ ಕೆಲಸ ಸ್ಟಾರ್ಟ್ ಆಗ್ತಾ ಇತ್ತು. ಸುಮಾರು ಒಂದು ಹನ್ನೊಂದುವರೆಗೆ ಡೆಕೋರೇಷನ್ ಸಾಮಾನೆಲ್ಲ ಬಂದವು. ಸೊ ಅದನ್ನ ಇಳಿಸಿ ಎಲ್ಲದು ಏನು ಮೇಲ್ಗಡೆ ತಂದಿಕ್ತಾ ಇದ್ರು. ಪಾಪ ಅನ್ನಿಸ್ತು ನನಗೆ, ಯಾಕಂದ್ರೆ ಟೂ ಆಫ್ಟರ್ ಆಗುತ್ತಲ್ಲ, ಸೊ ತಗೊಂಬರೋದಕ್ಕೂ ಏನೂ ಇರಲಿಲ್ಲ. ಇನ್ನು ಸಂಪತ್, ನಮ್ಮ ಸಂಪತ್ ನೀರು ತರುವಂಥ ಜವಾಬ್ದಾರಿ ಅವ್ರು ತಗೊಂಡಿದ್ರು, ಹಾಗಾಗಿ ನೀರು ತಂದಿಕ್ತಾ ಇದ್ದಾರೆ. ಸೊ ಅವರು ಬರ್ತಾ ಇದ್ದಾರೆ ಅಂತಂದ್ರೆ ವಿಡಿಯೋ ಶೂಟ್ ಮಾಡಲೇಬೇಕು, ಫುಲ್ ಕಾಮಿಡಿ ಇರುತ್ತೆ.
ಪಾಪ, ಇದು ಶೋಕಿಗಿನ್ ಕಡಿಮೆ
ಆಡಿಯೋ ಆನ್ ಮಾಡೋಣ ಅನ್ಕೊಂತೀನಿ, so definitely next time audio on ಮಾಡ್ತೀನಿ. ಆ್ಯಂಡ್ ನೀರು ಕೂಡ ಬಂದಾಯಿತು ಮನೆಗೆ. ವಿಡಿಯೋ ತೆಗಿತೀನಿ ಅಂದಿದ್ದಕ್ಕೆ ಬಾಹುಬಲಿ ಥರ ಎತ್ಕೊಂಡ್ಬಂದು ಮನೆ ಮುಂದೆ ಇಟ್ಟಿದ್ದಾನೆ.
ಝೂಮಲ್ಲಿ ತೋರ್ಸ್ಲಂಗೆ. ಸಖತ್ ಕ್ಯೂಟ್ ಆಗಿದೆ. ನೀರುಳಿತಾ?
ಇನ್ನು ನೀರು ಕಾದಿತ್ತಲ್ಲ ಆಗ್ಲೇ ಅಮ್ಮ ನಾನು ಹೋಗಿ ಸ್ನಾನ ಮಾಡಿಸ್ಕೊಂಬಂದ್ವಿ ಮಿಂಚುಗೆ. ಅವರಪ್ಪ ವಿಡಿಯೋ ಮಾಡ್ತಿರೋದು ನೋಡಿ ಕೂಕೊಂಡು ಕೂಕೊಂಡು ಅಳ್ತಾ ಇದ್ದಾಳೆ. ಮಿಟ್ಟುಗೆ ಮತ್ತೆ ಮಿಂಚುಗೆ ಇಬ್ಬರು ಕೂಡ ಸ್ನಾನ ಮಾಡಿಸ್ಕೊಂಬಂದ್ವಿ. ಇವಳು ನೋಡಿ, ಇವಳು ಪಾಪ ಕೂದಲನ್ನ ಕಟ್ಕೊಂಡಿದ್ದಾಳೆ. <laughs> ಏನೇ ಅಂದ್ರೂ ಮಕ್ಳಿಗೆ ಈ ತರ ಕಟ್ಟೋದು ಎಷ್ಟು ಚಂದ ಅನ್ಸುತ್ತೆ. ಸಮಾಧಾನನೇ ಆಗ್ತಿಲ್ಲ. ಅವರಪ್ಪ ವಿಡಿಯೋ ಶೂಟ್ ಮಾಡ್ತಿರೋದಕ್ಕೆ ಸಿಟ್ಟು, ಅಮ್ಮ ಮಾತಾಡ್ಸಿದ್ರೆ ಸಿಟ್ಟು, ನಾನ್ ಮಾತಾಡ್ಸಿದ್ರು ಸಿಟ್ಟು, ಫುಲ್ ಸಿಟ್ಟು ಮೇಡಮ್ ಅವ್ರಿಗೆ. ಬಜಾರಿ ಅಲ್ವಾ ಮೊದ್ಲೇ.
ಸೊ ಇನ್ನು ತಲೆ ಸ್ನಾನ ಮಾಡಿಸಿರೋದ್ರಿಂದ ತಲೆ ಎಲ್ಲ ಒಣಗಿಸಿ ಡ್ರೆಸ್ ಹಾಕಬೇಕು ಅಂತ ಅನ್ಕೊಂಡಿದ್ದೆ. ತುಂಬ ಹೊತ್ತಾದ್ಮೇಲೆ ಅವಳನ್ನ ಸುಧಾರಿಸಿ ಡ್ರೆಸ್ ಹಾಕಿ ಇವಾಗ ಹಾಡು ಹಾಕಿ ಫುಲ್ ಕುಣಿಯೋದಕ್ಕೆ ಬಿಟ್ಬಿಟ್ಟಿದ್ದೀನಿ ಮಕ್ಕಳಿಗೆ, ಫುಲ್ ಡ್ಯಾನ್ಸು. ಇನ್ನು ನಮ್ಮ ಮನೆಗೆ ಫಸ್ಟ್ ಬಂದಿದ್ದು ಗೆಸ್ಟ್ ಅಂತಂದ್ರೆ ನಮ್ಮ ದೊಡ್ಡಮ್ಮ, ಹರಿಹರದಿಂದ ನಮ್ಮ ದೊಡ್ಡಮ್ಮ ಮತ್ತೆ ನಮ್ಮ ದೊಡ್ಡಮ್ಮನ ಮಗಳು. ಸೊ ಅವ್ರ ಗಂಡ ಹೆಂಡತಿ ಮಕ್ಕಳು ಎಲ್ಲ ಬಂದರು. ಸೊ ಬಂದ ತಕ್ಷಣ ಇನ್ನು ಅವ್ರಿಗೋಸ್ಕರ ಅಂತ ಹೇಳಿ ನಾನು ಅವ್ರು ಬರೋದ್ರೊಳಗಡೆನೆ ಅನ್ನ ಸಾರು ಎಲ್ಲ ಮಾಡಿಟ್ಟಿದ್ದೆ. ನಾನು ಸ್ನಾನಕ್ಕೆ ಹೋಗೋದಕ್ಕಿಂತ ಮುಂಚೆನೇ ಇದೆಲ್ಲ ಮಾಡಿಕ್ಬೇಕು ಅಂತ ಹೇಳಿ. ಸೊ ಹಾಗಾಗಿ ಏನು ಶೂಟ್ ಮಾಡಲಿಲ್ಲ. ಸೊ ಅನ್ನನೂ ರೆಡಿ ಆಗಿದೆ, ಮತ್ತೆ ಮಧ್ಯಾಹ್ನಕ್ಕೆ ಸಾಂಬಾರು ಕೂಡ ರೆಡಿ ಆಗಿದೆ. ಅವರೆಲ್ಲ ಹೊರಗಡೆನೆ ತಿನ್ಕೊಂಡ್ ಬಂದ್ವಿ ನಾವು, ನೀವು ಬ್ಯುಸಿ ಇರ್ತೀರಾ ಅಂತ ಅನ್ಕೊಂಡು. ಅಯ್ಯೋ ನಾನು ಅಡುಗೆ ಮಾಡಿಟ್ಟಿದ್ದೀನಿ ಅಂತ ಹೇಳಿದ್ರು ತಿನ್ಕೊಂಡ್ ಬಂದಿದ್ದೀನಿ ಅಂತ ಹೇಳಿ ತಿನ್ಲಿಲ್ಲ. ಅಮ್ಮ ಮಕ್ಕಳಿಗೆ ಊಟ ಮಾಡಿಸಿ ನಾವು ಊಟ ಮಾಡಬೇಕು ಅಂತ ಹೇಳಿ ವೇಟ್ ಮಾಡ್ತಾ ಇದ್ದಾರೆ. ಸೊ ಇನ್ನು ನಾನು ಊಟ ಮಾಡಬೇಕು, ಊಟ ಮಾಡಿ ಸ್ನಾನ ಮಾಡಿಕೊಂಡು ಪೂಜೆ ಎಲ್ಲ ರೆಡಿ ಮಾಡಿಟ್ರೆ ಸಂಜೆ ದೀಪ ಹಚ್ಬೇಕು ಅಂತ ಹೇಳಿ. ಸೊ ನೋಡಿ ಸ್ನಾನ ಮಾಡ್ಕೊಂಬಂದು ಇವಾಗ ದೇವ್ರ ದೇವ್ರ ಮನೆ ತೋರಿಸ್ತಾ ಇದ್ದೀನಿ. ಅಷ್ಟರೊಳಗಡೆ ಇಷ್ಟೆಲ್ಲ ಕೆಲಸ ಆಗಿದೆ. ಪೂರ್ತಿ ಫ್ರೈಡ್ ರೈಸ್ಗೆಲ್ಲ ರೆಡಿ ಮಾಡ್ಕೊತಾ ಇದ್ದಾರೆ ಅಕ್ಕ, ದೊಡ್ಡಮ್ಮ ಮತ್ತೆ ನಮ್ಮಮ್ಮ, ನಮ್ಮ ಮಾವಂದ್ರು ಅವರೆಲ್ಲರೂ ಕೂಡ ಅಡುಗೆ ರೆಡಿ ಮಾಡ್ಕೊತಾ ಇದ್ದಾರೆ. ನಾನಿನ್ನು ಅಡುಗೆ ವಿಚಾರಕ್ಕೇನು ಹೋಗೇ ಇಲ್ಲ. ನಂದು ಪೂರ್ತಿ ಕೆಲಸ ಏನೇ ಇದ್ರು ಕೂಡ ಬೇರೆ ಬೇರೆ ಕೆಲಸಗಳು, ಮತ್ತೆ ಕರೆಯುವಂಥದ್ದು, ಫೋನ್ಗಳು ಮಾಡೋವಂಥದ್ದು, ಅರೇಂಜ್ ಮಾಡಿಸೋದು, ದೇವ್ರ ಪೂಜೆ ಬೇರೆ. ನಾಳೆ ವೈಕುಂಠ ಏಕಾದಶಿ ಅಂತ ಹೇಳಿ ಇವತ್ತೇ ಕ್ಲೀನ್ ಮಾಡ್ಕೊಂಡ್ರೆ ಈಸಿ ಆಗುತ್ತೆ ನನಗೆ ಅನ್ನೋ ಕಾರಣಕ್ಕೆ ಎಲ್ಲ ಮಾಡ್ಕೊತಾ ಇದ್ದೆ. ಇನ್ನು ಫ್ಯಾಮಿಲಿ ಎಲ್ಲ ಸೇರಿದಾಗ ಹಿಂಗೆ ಕೆಲಸ ಮಾಡ್ಕೊತ ಮಾಡ್ಕೊತ ನಡುವೆ ಟೀ ಬ್ರೇಕು, ಮಾತುಕತೆ ಅದೆಲ್ಲ ಎಷ್ಟು ಚಂದ ಅನ್ಸುತ್ತೆ ಅಂದರೆ ತುಂಬಾನೇ ಖುಷಿ ಕೊಡುತ್ತೆ. ಅದರಲ್ಲೂ ನಮ್ಮ ಜಯಂತ್ ಟೀ ಮಾಡೋದು ಅಂದರೆ ಕೇಳಬೇಕಾ, ಡಬಲ್ ಹ್ಯಾಪಿನೆಸ್ ನಮಗೆಲ್ಲ. ಟೀ ಮಾಡಿಸ್ಕೊಂಡು ಮಾಡಿಸ್ಕೊಂಡು ಕುಡಿತೀವಿ. ಸೊ ಒಂದ್ ಕಡೆ ಇನ್ನು ಮತ್ತೆ ದಾಲ್ಗೆ ಅಂತ ಹೇಳಿದಕ್ಕೆ ಬೇಳೆ ಎಲ್ಲ ಗ್ಯಾಸ್ಗೆ ಹಾಕಿಟ್ಟು ಇಲ್ಲಿ ಪೂಜೆ ಮಾಡ್ತಾ ಇದ್ದೀನಿ. ಸ್ಟವ್ಗೆ ಪೂಜೆ ಮಾಡಿಕೊಟ್ರೆ ಅಡುಗೆ ಸ್ಟಾರ್ಟ್ ಮಾಡ್ತಾರೆ ಅಂತೇಳಿ. ಬಿಫೋರ್ ಅಡುಗೆ ಸ್ಟಾರ್ಟ್ ಮಾಡೋದಕ್ಕಿಂತ ಮುಂಚೆ ಏನೇನೆಲ್ಲ ಬೇಕು ಎಲ್ಲದೂ ಕೂಡ ರೆಡಿ ಮಾಡಿಟ್ಕೊಂಡಿದ್ದಾರೆ. ರೆಡಿ ಮಾಡಿ ಇಟ್ಕೊಂಡು ಮತ್ತೆ ಮನೆಯೆಲ್ಲ ಕ್ಲೀನ್ ಮಾಡಿಕೊಂಡು ಕಸ ಹೊಡೆದು ಒಂದು ಸುಮಾರು ಐದು ಗಂಟೆ ಐದು ಕಾಲಾಗಿತ್ತು ಫ್ರೆಂಡ್ಸ್. ಅವಾಗ ಅಡುಗೆ ಸ್ಟಾರ್ಟ್ ಮಾಡ್ಕೊಂಡ್ರು. ಇನ್ನು ಅಷ್ಟರೊಳಗಡೆ ನಮ್ಮ ಮನೆಗೆ ಪವಿತ್ರ ಅಂತ ಇವರು ನನ್ನ ಫ್ರೆಂಡು. ಇವರು ಇವಾಗ ನಮ್ಮ ದಾವಣಗೆರೆಯಲ್ಲಿ ಹೋಮ್ ಸರ್ವಿಸ್ ಕೊಡ್ತಾ ಇದ್ದಾರೆ. ಅಂದರೆ ಪಾರ್ಲರ್ ವರ್ಕ್ ಅಂದರೆ ನಿಮಗೆ ಏನೇ ನೀಡಿದ್ರು ಕೂಡ ಫೇಶಿಯಲ್ಸು, ಥ್ರೆಡ್ಡಿಂಗು ಮತ್ತು ಕೆಲವೊಂದು ವ್ಯಾಕ್ಸು ಅದೆಲ್ಲದೂ ಕೂಡ ಮನೆಗೆ ಬಂದು ಸರ್ವಿಸ್ ಕೊಡ್ತಾ ಇದ್ದಾರೆ. ಈವನ್ ಮೇಕಪ್ ಕೂಡ ಹೌದು. ಸೊ ಮೇಕಪ್ ಮಾಡ್ತಾರೆ ಮತ್ತು ವೆಡ್ಡಿಂಗ್ ಆರ್ಡರ್ಸ್ ಎಲ್ಲ ತಗೊತಾರೆ ಅಂತ ಹೇಳಿ ಹೇಳಿದ್ರು. ಬಟ್ ಹೆಂಗೆ ಮಾಡ್ತಾರೆ ಏನು ಅಂತ ಹೇಳಿ ನನಗೂ ಗೊತ್ತಿರಲಿಲ್ಲ. ಬಟ್ ಇವತ್ತು ಕರ್ಸಿದ್ವಿ ಮೇಕಪ್ ಮಾಡಿಸ್ಕೊಳ್ಳೋಣ ಅಂತ ಹೇಳಿ. ಬಟ್ ಎಷ್ಟು ಚೆನ್ನಾಗಿ ಮಾಡಿದ್ರು ಗೊತ್ತಾ, ನಾನು ನಿಮಗೆ ತೋರಿಸ್ತೀನಿ ನೆಕ್ಸ್ಟು. ಸೊ ಇನ್ನು ಅವ್ರು ನಾವೆಲ್ಲ ಕೆಳಗಡೆ ರೆಡಿ ಆಗ್ತಾ ಇದ್ರೆ ಇಲ್ಲಿ ಮೇಲ್ಗಡೆ ಡೆಕೋರೇಷನ್ ಸ್ಟಾರ್ಟ್ ಆಯಿತು. ಸುಮಾರು ಒಂದು ಐದೂವರೆ ಆಗಿತ್ತು. ಲೇಟ್ ಆಗುತ್ತೇನೋ ಅಂತ ಅಂದ್ಕೊಂಡೆ, ಬಟ್ ಕ್ವಿಕ್ ಟೈಮಲ್ಲಿ ಎಷ್ಟು ಚೆನ್ನಾಗಿ ಮಾಡಿದ್ರು ಅಂದರೆ ಆ್ಯಕ್ಚುಲಾಗಿ ಈ ಬರ್ತ್ಡೇ ಸೆಲೆಬ್ರೇಷನಲ್ಲಿ ಹೈಲೈಟ್ ಆಗಿದ್ದೆ ಡೆಕೋರೇಷನ್. ಯಾರು ಏನು ಎಂತ ಪ್ರತಿಯೊಂದು ಕೂಡ ತಿಳಿಸ್ಕೊಡ್ತೀನಿ, because ನಿಮಗೂ ಕೂಡ ಯೂಸ್ ಆಗುತ್ತೆ. ಇವರು ಹೊರಗಡೆ ಎಲ್ಲೇ ಇದ್ರೂ ಕೂಡ ಮಾಡಿಕೊಡ್ತಾರೆ. ನೀವು ಹಾಗೇನಾದರೂ ನಿಮಗೂ ಕೂಡ ನೀಡಿತ್ತು ಅಂತಂದರೆ ಕಾಂಟ್ಯಾಕ್ಟ್ ಮಾಡ್ಬೋದು. ಈವನ್ ನಿಮ್ಮ ಬಜೆಟ್ ಏನಿದೆ ಅದರಲ್ಲೇ, ಅಂದರೆ ನಾವು ಒಂದು ಬಜೆಟ್ ಹೇಳ್ತೀವಿ, ಸೊ ನಮಗೆ ಇಷ್ಟ ಆಗುತ್ತೆ, ಇಷ್ಟರೊಳಗಡೆ ನೆ ಮಾಡಿಕೊಡ್ಬೇಕಾಗತ್ತೆ ಅಂತೇಳಿ. ಅಷ್ಟರಲ್ಲೇ ನಿಮ್ಮ ಐಡಿಯಾ ಪ್ರಕಾರ, ನಿಮ್ಮ ಬಜೆಟ್ ಪ್ರಕಾರ ಈವೆಂಟನ್ನು ಕೂಡ ಆರ್ಗನೈಸ್ ಮಾಡಿಕೊಡ್ತಾ ಇದ್ದಾರೆ. ನಮ್ಮ ಬರ್ತಡೇ ಈವೆಂಟ್ ಮಾತ್ರ ಆಸಮಾಗಿ ಆರ್ಗನೈಸ್ ಮಾಡಿಕೊಟ್ರು. ಆ್ಯಂಡ್ ನೀವೇ ನೋಡ್ತೀರಿ ಯಾವ ಥರ ಮಾಡಿಕೊಟ್ಟಿದ್ರು ಅಂತೇಳಿ. ಕೆಳಗಡೆ ಒಂದು ಕಡೆ ಅನ್ನ ರೆಡಿ ಆಗ್ತಾ ಇತ್ತು, ಇನ್ನೊಂದು ಕಡೆ ನೋಡಿ ನಮ್ಮ ಭಾವ ಇವರು, ಸೊ ನಮ್ಮ ಚೇತನ್ ಭಾವ ಅಂತೇಳಿ.
ಅಲ್ಲಣ್ಣ, ನಾ ಕೇಳ್ದೆ ನಿಮಗೆ, ನನಗೆ ಗೊತ್ತಾಯ್ತು.
ಸೊ ಅವರಂತೂ ಸಖತ್ತಾಗಿ ಅಡುಗೆ ಮಾಡ್ತಾರೆ. ಅವ್ರದ್ದೇ ಪೂರ್ತಿ ಅಡುಗೆ ಇದ್ದಿದ್ದು.
ಹಾಂ.
ಬರ್ತಡೇ ಅಡುಗೆ ಎಷ್ಟು ಚೆನ್ನಾಗಾಗಿತ್ತು ಅಂದರೆ ಪ್ರತಿಯೊಬ್ಬರು ಕೂಡ ನೆನೆಸ್ಕೊಂಡು ಊಟ ಮಾಡಿದ್ರು, ಅಷ್ಟು ಚೆನ್ನಾಗಾಗಿತ್ತು. ಒಂದು ಕಡೆ ದಾಲ್ ರೆಡಿ ಮಾಡ್ತಾ ಇದ್ದಾರೆ, ಮೇಲ್ಗಡೆ ಡೆಕೋರೇಷನ್ ಎಲ್ಲ ಆಗ್ತಾ ಇದೆ, ಬಲೂನ್ ಡೆಕೋರೇಷನ್ ಎಲ್ಲ. ಸೊ ನಾವು ಅನ್ಕೊಂಡಿದ್ವಿ ತುಂಬ ಸಿಂಪಲಾಗಿ ಮಾಡ್ತಾರೆ ಅಂತೇಳಿ, ಬಟ್ ಪ್ರತಿಯೊಬ್ಬರು ಬಂದಿರೋರೆಲ್ಲ ಡೆಕೋರೇಷನ್ನ ಇಷ್ಟಪಡೋಷ್ಟು ಡೆಕೋರೇಟ್ ಮಾಡ್ತಾರೆ ಅಂತ ಅನ್ಕೊಂಡಿರಲಿಲ್ಲ. ದೊಡ್ಡ ಮನೆ ಈವೆಂಟ್ಸ್, ದಾವಣಗೆರೆಯಲ್ಲಿ ದೊಡ್ಡ ಮನೆ ಈವೆಂಟ್ಸ್ ಅಂತ ಇದೆ. ನಿಮಗೆ ಡಿಸ್ಕ್ರಿಪ್ಷನ್ನಲ್ಲಿ ಸಾಧ್ಯ ಆದರೆ ಲಿಂಕನ್ನು ಶೇರ್ ಮಾಡ್ತೀನಿ. ಅದರ್ವೈಸ್ ನನ್ನ ಇನ್ಸ್ಟಾಗ್ರಾಮ್ ಚಾನಲ್ ನಿಮ್ಗೆ ಏನಾದರೂ ಪರಿಚಯ ಇದೆ ಅಂದರೆ ಖಂಡಿತ ನೀವು ಅಲ್ಲಿ ಇದನ್ನೆಲ್ಲ ನೋಡ್ಬೋದು, ಅದೆಲ್ಲ ಕೂಡ ನಿಮಗೆ ಸಿಗ್ತಾ ಇರತ್ತೆ. ಇನ್ನು ನಾನು ಪೂಜೆ ಮುಗಿಸ್ಕೊಂಡೆ. ಪೂಜೆ ಮುಗಿಸ್ಕೊಂಡ್ರೊಳಗಡೆ ನನ್ನ ಜೊತೆನೆ ಪ್ರತಿಯೊಬ್ಬರು ಕೂಡ ರೆಡಿ ಆಗೋದಕ್ಕೆ ಸ್ಟಾರ್ಟ್ ಮಾಡಿದ್ರು. ಅಡುಗೆಗೆ ಏನೇನೆಲ್ಲ ಪ್ಲಾನ್ ಆಗಿತ್ತು ಅಂತಂದರೆ, ಅನ್ನ ಫಸ್ಟ್ ನಾವು ಅನ್ಕೊಂಡಿದ್ದು ಫ್ರೈಡ್ ರೈಸು, ಒಂದು ಸ್ವೀಟು, ಒಂದು ಸ್ನ್ಯಾಕ್ಸ್ ಅಂತೇಳಿ. ಸೊ ಅದಾದಮೇಲೆ ಬಂದು ಮಾತಾಡ್ಕೊಂತ ಮಾತಾಡ್ಕೊಂತ ಓಕೆ ಫ್ರೈಡ್ ರೈಸ್ ಅಷ್ಟೇ ಸರಿ ಹೋಗಲ್ಲ, ಒಂದು ಸ್ವಲ್ಪ ರಸಮ್ ಅಂದರೆ ದಾಲ್ ಥರ ಮಾಡೋಣ, ವೈಟ್ ರೈಸ್ ಅಂತ ಅನ್ಕೊಂಡ್ವಿ. ಅದಾದಮೇಲೆ ವೈಟ್ ರೈಸ್ ಕೂಡ ಬೇಡ, ಫ್ರೈಡ್ ರೈಸು, ದಾಲು ಪ್ಲಸ್ ಮೊಸರನ್ನ, ಆಮೇಲೆ ಮಿರ್ಚಿ ಜೊತೆಲಿ ಒಂದು ಜಿಲೇಬಿ ಅಂತ ಹೇಳಿ ಫಿಕ್ಸ್ ಆಯಿತು. ಇಲ್ಲಿಗೆ ಬಂದು ನಿಂದಿರ್ತು ಕೊನೆಗೆ. ಆ ಊಟ ಮಾತ್ರ ತುಂಬ ಚೆನ್ನಾಗಾಗಿತ್ತು ಫ್ರೆಂಡ್ಸ್. ಅದು ಏನು ನಾವೇನೋ ಅಂದ್ಕೊಂಡ್ವಿ, ಅದು ಇನ್ನೇನೋ ಆಯಿತು, ಆ ಥರ ಏನು ಅನ್ನಿಸ್ಲಿಲ್ಲ. ಸ್ವಲ್ಪ ಐಟಮ್ಸ್ ಜಾಸ್ತಿ ಆಯಿತು ಬರ್ತಾ ಬರ್ತಾ ಅಂತಂದ್ರೂ ಸಫಿಷಿಯೆಂಟ್ ಆಯಿತು. ತುಂಬ ತುಂಬ ಟೇಸ್ಟಿಯಾಗಿತ್ತು. ನಮ್ಮ ಚಿಟ್ಟಿ ಸ್ಕೂಲಿಂದ ಬಂದಿದ್ದೆ ತಡ, ಟೆಸ್ಟ್ ಮುಗಿಸ್ಕೊಂಡ್ ಬಂದ ಬಂದ ತಕ್ಷಣ ಡ್ರೆಸ್ ಚೇಂಜ್ ಮಾಡ್ಕೊಂಡ, ಹೊಸ ಡ್ರೆಸ್ ಹಾಕೊಂಡು ರೆಡಿಯಾಗಿ ಮೇಲ್ಗಡೆ ಬಂದು ಡೆಕೋರೇಷನ್ ಹತ್ರನ ಡೆಕೋರೇಷನ್ ಹತ್ರ ಇದ್ದೋನು ಅಸಲ್ ಕೆಳಗಡೆ ಬಂದು ಕೂಡ ನೋಡಿಲ್ಲ ಗೊತ್ತಾ ಅವನು. ಫುಲ್ ಜವಾಬ್ದಾರಿ ಅಣ್ಣಂಗೆ, ಆ ಥರದೊಂದು ಪರ್ಸನ್ ಅವನು. ಈ ಥರದ್ರಲ್ಲೆಲ್ಲ ಸಖತ್ ಇಂಟ್ರೆಸ್ಟ್ ಅವನಿಗೆ. ಅಲ್ಲಿ ನೋಡಿ ಅವ್ರಿಗೆಲ್ಲ ಎಷ್ಟು ಹೆಲ್ಪ್ ಮಾಡಿ ಕೊಡ್ತಾ ಇದ್ದಾನೆ. ಸೊ ಹಂಗಂತ ನನ್ನ ಮಗನೇ ಎಲ್ಲ ಮಾಡ್ದ ಅಂತ ಹೇಳಲ್ಲ, ಅವನಿಗೆ ಸಖತ್ ಇಂಟ್ರೆಸ್ಟ್ ಇದ್ರಲ್ಲೆಲ್ಲ. ಸೊ ನಾನು ಕೂಡ ವಿಡಿಯೋ ನೋಡಿನೇ ಗೊತ್ತಾಗ್ತಿರೋದು ನನಗೆ, ಓ ಇದನ್ನೆಲ್ಲ ಮಾಡಿದನಾ ಮೇಲ್ಗಡೆ ಹೋಗಿ ಅಂತ. ಸುಮಾರು ಆರೂವರೆಗೆ ಸ್ಟಾರ್ಟ್ ಮಾಡೋಣ ಅಂತ ಅನ್ಕೊಂಡಿದ್ವಿ, ಸೆವೆನ್ ಆಯಿತು, ಸೆವೆನ್ ಸೆವೆನ್ ಟೆನ್ ಆಯಿತು. ಸೊ ಅವಾಗ ನಾನು ಮೇಲ್ಗಡೆ ಬಂದಿದ್ದು. ನಾನು ಪೂಜೆ ಮುಗಿಸಿ ನಾನು ಆಲ್ರೆಡಿ ರೆಡಿ ಆಗಿದ್ದೆ. ಸೊ ನಾನು ರೆಡಿಯಾಗಿ ಪೂಜೆ ಮುಗಿಸಿ ಮಿಂಚುನ ರೆಡಿ ಮಾಡ್ಕೊಂಡು ಬರೋದ್ರೊಳಗಡೆ ಪಿಕ್ಚರ್ ಬಿಟ್ಟೋಗಿತ್ತು. ಬಟ್ ಅದನ್ನೆಲ್ಲ ನಾನು ಶೂಟ್ ಮಾಡೋದಕ್ಕಾಗಲಿಲ್ಲ. ಫೈನಲಿ ಇವಾಗ ರೆಡಿ ಮಾಡ್ಕೊಂಡು ಬಂದಿದ್ದೀನಿ, ಅವಳನ್ನ ಕರ್ಕೊಂಬಂದು ಮೇಲ್ಗಡೆ ಏನೇನೆಲ್ಲ ಆಗಿದೆ ಅಂತ ನೋಡೋದಕ್ಕೆ ಬಂದಿದ್ದೀನಿ. ಸೊ ನೋಡಿದ ತಕ್ಷಣ ಎಷ್ಟು ಇಷ್ಟ ಆಯಿತು ಅಂತಂದರೆ ವಾವ್ ಅನ್ನಿಸ್ತು ನನಗೆ. ಪ್ರೆಸೆಂಟ್ ಎಷ್ಟು ಚೆನ್ನಾಗಿ ಅನಿಸಿದೆ ಅಂತ ಹೇಳಿ ಅದನ್ನೇ ನಿಂತ್ಕೊಂಡು ನೋಡ್ತಾ ಇದ್ದೆ. ಆ್ಯಂಡ್ ನಿಮಗೆಲ್ಲ ಹೇಳಿದ್ನಲ್ಲ, ಪವಿತ್ರ ಅವರು ಬಂದು ಮೇಕಪ್ ಮಾಡಿಕೊಟ್ರು ಅಂತೇಳಿ. ಸೊ ಕಾವ್ಯಂಗೆ ಪೂರ್ತಿ ಮೇಕಪ್ ಮಾಡಿಸ್ದೆ. ನಾನು ತುಂಬ ಲೈಟಾಗಿ ಮೇಕಪ್ ಮಾಡ್ಕೊಂಡೆ, ಯಾಕಂದರೆ ನನ್ನ ಕೆಲಸ ಇತ್ತು ಅಂತ ಹೇಳಿ ಬರೀ ಓಡಾಡೋದೇ ಆಯಿತು. ಸೊ ಒಂದು ಮಾತ್ರ ಒಂದು ಮಾತಂತೂ ನಿಜ, ನಮ್ಮಕ್ಕ ಮದುವೆಲೂ ಕೂಡ ಇಷ್ಟು ಚೆನ್ನಾಗಿ ಕಾಣಿಸ್ತಿರಲಿಲ್ಲ, ಅಷ್ಟು ಚೆನ್ನಾಗಿ ಕಾಣಿಸೋದಕ್ಕೆ ಸ್ಟಾರ್ಟ್ ಆಗಿತ್ತು. ಆ್ಯಂಡ್ ನಾನು ಹೆಂಗೆ ಕಾಣಿಸ್ದೆ ಕಾಣಿಸ್ತಿದ್ದೀನಿ ನಿಮ್ಗಿನ್ನೂ ತೋರಿಸ್ತಿಲ್ಲ, ತೋರಿಸ್ತೀನಿ. ಆ್ಯಂಡ್ ಫ್ಯಾಮಿಲಿ ಎಲ್ಲ ಬರೋದಕ್ಕೆ ಸ್ಟಾರ್ಟ್ ಮಾಡಿದ್ದಾರೆ, ಒಬ್ಬೊಬ್ಬರೇ ಬರ್ತಾ ಇದ್ದಾರೆ, ಬಂದು ಮನೇಲಿ ಕೂತ್ಕೊಂಡು ಮಾತಾಡೋದಕ್ಕೆ ಸ್ಟಾರ್ಟ್ ಮಾಡಿದ್ದಾರೆ. ಆ್ಯಂಡ್ ತುಂಬ ಜನ ಬಂದಿದ್ದರು, ತುಂಬ ಖುಷಿ ಆಯಿತು ಅಷ್ಟು ಜನ ಬಂದಿದ್ದು ನೋಡಿ. ಬಟ್ ಇನ್ನೂ ಕೆಲವಷ್ಟು ಜನ ಬರಬೇಕಿತ್ತು ಅಂತ ಅನ್ನಿಸ್ತು. ಸೊ ಬಂದಿಲ್ಲ, ಇರಲಿ, ಏನೇನಾದರೂ ರೀಸನ್ಸ್ ಇರುತ್ತೆ ಅಲ್ವಾ. ಆ್ಯಂಡ್ ಫ್ರೆಂಡ್ಸ್, ಈ ಥರ ಕೇಕ್ ಮಾಡೋದಕ್ಕೆ ಕೊಟ್ಟಿದ್ವಿ. ಆ್ಯಂಡ್ ಫೈನಲ್ ಲುಕ್ ತೋರಿಸ್ತಾ ಇದ್ದೀನಿ ನಾನು ನಿಮಗೆ ಯಾವ ಥರ ಡೆಕೋರೇಷನ್ ಆಗಿದೆ ಅಂತ ಹೇಳಿ. ಇದು ಕಂಪ್ಲೀಟ್ಲಿ ರೆಡಿ ಆಗಿದೆ. ಇನ್ನೇನು ಸೆಲೆಬ್ರೇಷನ್ ಮಾಡೋಕ್ಕೆ ಅಂತ ಅನ್ಕೊಂಡಾಗ ಒಂದು ಫೈನಲ್ ಲುಕ್ಕನ್ನು ನಾನು ಶೂಟ್ ಮಾಡ್ತಾ ಇರೋದು.
ಸೊ ಎಷ್ಟು ಚೆನ್ನಾಗಿದೆ ಅಲ್ವಾ, ಹೇಗೆ ಅನ್ನಿಸ್ತಾ ಇದೆ ಆ್ಯಂಡ್ ಹೇಗೆ ರೆಡಿ ಇದೆ ಅನ್ನೋದು ನೀವೇ ನನಗೆ ಕಮೆಂಟ್ ಮೂಲಕ ಶೇರ್ ಮಾಡ್ಕೋಬೇಕು. ಸೊ ಇನ್ನು ಎಲ್ಲ ರೆಡಿ ಆಯಿತು, ಮೇಲ್ಗಡೆ ಬಂದ್ವಿ. ಆ್ಯಂಡ್ ಇವತ್ತು ಮಹೇಂದ್ರ ಅಂತ ಹೇಳಿ ನಮಗೆ ಫೋಟೋಗ್ರಫಿ ಮಾಡಿದ್ದು. ರೀಸೆಂಟ್ಲಿ ನಮ್ಮದು ಫ್ಯಾಮಿಲಿ ಶೂಟ್ ಆಯ್ತಲ್ವಾ, ಸೊ ಅವ್ರನ್ನೇ ಕರೆಸಿದ್ವಿ, ಯಾಕಂದರೆ ಅಷ್ಟು ಚೆನ್ನಾಗಿ ಇತ್ತು. ಆ್ಯಂಡ್ ಬೈ ಪರ್ಸನ್ ನಮಗೂ ಕೂಡ ತುಂಬ ಕನೆಕ್ಟ್ ಆಗಿದ್ರು ಅಂತೇಳಿ ಇದನ್ನು ಅವರೇ ಅವರೇ ಮಾಡಿಕೊಡ್ಲಿ ಅಂತ ಹೇಳಿ ಅಂದ್ಕೊಂಡಿದ್ವಿ. ಆ್ಯಂಡ್ ಎಲ್ಲರೂ ಮೇಲ್ಗಡೆ ಹೋಗಿ ಇವಾಗ ಸೆಲೆಬ್ರೇಟ್ ಮಾಡ್ತಾ ಇದ್ದೀವಿ. ಇದನ್ನು ನಾವು ಮಾಡಿದ್ದು ಔಟ್ಡೋರ್ ಥರ, ಔಟ್ಡೋರ್ ಡೆಕೋರ್ ಮಾಡ್ತಾ ಡೆಕೋರೇಷನ್ ಮಾಡಿಸ್ತಾರಲ್ಲ, ಸೊ ಆ ಥರನೇ ಮಾತಾಡ್ಕೊಂಡಿದ್ದು. ಆ್ಯಂಡ್ ದೃಷ್ಟಿಕಾ, ತುಂಬ ಜನಕ್ಕೆ ಮಿಂಚು ಹೆಸರು ಗೊತ್ತಿಲ್ಲ ಅನ್ಸುತ್ತೆ, ದೃಷ್ಟಿಕಾ. ಆ್ಯಂಡ್ ಇನ್ನು ಸೆಲೆಬ್ರೇಷನ್ ಟೈಮ್ ಬಂತು. ಸೊ ಸಖತ್ತಾಗಿ ಸೆಲೆಬ್ರೇಷನ್ ಮಾಡಿದ್ವಿ, ತುಂಬ ಜನ ಬಂದಿದ್ರು. ಆ್ಯಂಡ್ ಅಲ್ಲಿ ನೋಡಿ ಪ್ರಿನ್ಸಸ್ ಹೆಂಗೆ ಕಾಣಿಸ್ತಿದ್ದಾಳೆ ಅಂತೇಳಿ. ನಮ್ಮ ಮಿಂಚು ಅಂತೂ ಪರವಾಗಿಲ್ಲ, ಅವಳು ಹೈಲಿ ಚಾರ್ಮ್, ಅವಳು ಯಾವಾಗಲೂ ಅಷ್ಟೇ. ಸೊ ಆ ಲೆವೆಲಿಗೆ ನಮಗೆ ಕಾಟ ಕೊಡುವಂಥದ್ದು, ಇರಿಟೇಷನ್ ಮಾಡುವಂಥದ್ದು ಮಾಡಲಿಲ್ಲ. ಅವಳಿಗೆ ಅವಾಗವಾಗ ಹಾಲು ಕುಡಿಸ್ಕೊಂಬರ್ತಿದ್ದೆ ಹೋಗಿ. ಆ್ಯಂಡ್ ಇನ್ನು ಬಿಟ್ಟರೆ ಹೋಲ್ ಡೇ ನಾವು ಮಲಗಿಸೋವರೆಗೂ ಮಲ್ಕೊಂಡಿಲ್ಲ ರಾತ್ರಿ. ಇನ್ನು ಸ್ವಲ್ಪ ದೃಷ್ಟಿ ತೆಗೆದು ಬಿಟ್ಟರೆ ಬೇರೆ ಏನೂ ನಮಗೆ ಕಾಟ ಕೊಡಲಿಲ್ಲ.
Claps claps
ತುಂಬ ಜನ ಕಾಟ ಕೊಡ್ತಿರ್ತಾರೆ. ಇನ್ನು ಕೇಕ್ ಕಟಿಂಗ್ ಟೈಮ್ ಇದು, ಎಷ್ಟು ಪ್ರೀಷಿಯಸ್ ಅನ್ನಿಸ್ತು ಗೊತ್ತಾ. <laughs> ನಮ್ಮ ಜಯಂತ್ ಅಂತೂ ಎದ್ರುಕೊಂಡ್ಬಿಟ್ರು ಕೇಕ್ ಕಟ್ ಮಾಡುವಾಗ. ಆ್ಯಂಡ್ ಒನ್ ಸೆಕೆಂಡ್ ನನ್ನ ಮಗಳಿಗೆ happy birthday.
Minchu. Yes nice, yes nice. Okay ನೀವು ತಿನ್ಸಿ ಮ್ಯಾಮ್ ಅವರಿಗೆ.
ಓಕೆ, ಇವಳ್ದು pose.
Yeah sure. Minchu Minchu. Yeah okay
ಇವರ ಅಪ್ಪಂಗೆ ತೋ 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 ತೋ.
okay then ಬನ್ನಿ, ಹಾಗೆ ಫ್ಯಾಮಿಲಿ ನಿಂತ್ಕೊಂಬಿಡಿ, ಒಂದು ಫೋಟೋ ತಗೊಂತೀನಿ ಸರ್.
ಹಾ ಫೋನ್.
ಲುಕೆ ಲುಕೆ ಸ್ಮೈಲ್. ಇಲ್ಲೋಡಿ ಚಿನ್ನ, ಇಲ್ಲೋಡು ಚಿನ್ನ, ಇಲ್ಲೋಡು. ಚಾಕಿ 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 ಸ್ಮೈಲ್ ಸ್ಮೈಲ್. ಇಲ್ಲೋಡಿ ಮ್ಯಾಮ್, ಇಲ್ಲೋಡಿ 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 ಸ್ಮೈಲ್. ಓಕೆ ಎಲ್ರು ಇಲ್ಲೋಡಿ. ತಿನ್ನಲ್ಲ ಮ್ಯಾಮ್ ಅವಳು, ಗೀತ ಅವಳದು ತಿನ್ನಲ್ಲ ಇವಾಗ.
ಕರ್ಕೊಳ ನೀನು.
ಮಿಂಚು ಮಿಂಚು ಇಲ್ಲೋಡಿ ಇಲ್ಲಿ. ಮಾಮ ಎತ್ಕೊಂಡ್ರೆ ಸಪೋರ್ಟ್ ಮಾಡ್ತಾಳ.
ಮಾಮಲ್ಲ.
ಮುಂದೆ ಬಾ, ಮುಂದೆ ಬಾ. ಎಸ್ ಓಕೆ ರೈಟ್. ಅಂಕಲ್ ಇಲ್ಲೋಡಿ, ಹತ್ರ ಬನ್ನಿ ಹತ್ರ ಬನ್ನಿ. ಎಸ್ ಓಕೆ ಇಲ್ಲೋಡಿ, smile smile. Yes thank you.
ಒಂದು ಪೋಸ್ ಅಷ್ಟೇ.
Okay ಬನ್ನಿ ನಿಂತ್ಕೊಳ್ಳಿ ಗ್ರೂಪ್ ಅಲ್ಲಿ. ಮಿಂಚು ಮಿಂಚು ಬಲೂನ್ ಮಿಂಚು ಚಾಕಿ. ಸರ್ ಇಲ್ಲೋಡಿ, ಮೇಡಮ್ ಇಲ್ಲೋಡಿ, ಮೇಡಮ್ ನೀವು ಇಲ್ಲೋಡಿ ಇಲ್ಲೋಡಿ. ಮಿಂಚು ಚಾಕಿ ಮಿಂಚು. ಎಲ್ರು ಒಂದ್ ಸ್ಟೆಪ್ ಈ ಕಡೆ ಬನ್ನಿ. ಎಸ್ ಓಕೆ ಕ್ಲೋಸ್ ಬನ್ನಿ, ಇವಾಗ ಕ್ಲೋಸ್ ಬನ್ನಿ.
ಹಂಗೆ ಮಿಂಚು ಒಂದಿ.
ಎಸ್ ಮಿಂಚು ಮಿಂಚು ಚಾಕಿ ಸ್ಮೈಲ್.
ನಿಮ್ಮ ಮಕ್ಳು ಬರ್ಲಿಲ್ಲ? ಅಯ್ಯೋ ಬರ್ರಿ ಅಕ್ಕ.
Ready smile sir look. Minchu Chaki Minchu. Yes okay look.
ಸರಿ ತಡಿ, ಖರ್ಚಿಪ್ಪಿಲ್ಲ.
Smile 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 smile.
ಮಾಮ ಮುಖ.
Minchu
ಸರ್ ಬನ್ನಿ ಸರ್, ಸರ್ ಬನ್ನಿ, ಬನ್ನಿ ಸರ್.
Smile, smile, look look, smile. ಮಿಂಚು ಚಾಕಿ, ಮಿಂಚು ಚಾಕಿ.
ಸರಿ ಬನ್ನಿ ಬನ್ನಿ.
ఓయ్ దివ్య, అన్ని గుంజుకుంటది, వారికే తొలగిస్తుంది కాదు.
ಅಪ್ಪ ದಿದಿ ಪೇಪರ್. ಓ ಹಿಂಗಂದದ. ಬನ್ನಿ ಹುಷಾರಲ್ಲಿ. ಅಭಿ ನಮಸ್ತೆ, ಆರಾಮಿದ್ದೀರಾ?
ಮನಿಗ್ ಹೋಗ್ತೀನಿ ನೋಡು, ಅವಾಗೈತಲ್ಲ ದಿವ್ಯಾಕ ಕಾಯಕನ್ ಕಡೆ ಐತಲ್ಲ.
Three one two three happy birthday. ಏಯ್, ಊಟ ಮಾಡಿಲ್ಲ? ಹಾ, ಒನ್ ಜೋರಾಗಿ ಕೂಗ್ಬೇಕು, ಸರಿನಾ? One two three.
voice ಬರ್ಲಿ ಸ್ವಲ್ಪ ಜೋರಾಗಿ.
Sorry all of you.
Bavaji ಬಡಾವಣೆ.
ಇವಾಗ ಫೋಟೋ, ಇವಾಗ photo. One two three. ಅಣ್ಣ, ಹಂಗೆ ಒಂದು photo.
Ready, three two one go.
ಬೇಗ ಬೇಗ.
Thank you.
ಅವಳು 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 ಇವ್ರಿಗೆ ಏನ.